ಸರ್ ನಮಸ್ಕಾರ,
ಸರ್ ನಿಮ್ಮ ಹೆಸರು?
ನಿಂಗರಾಜು ಅಂತ
ಎಲ್ಲಿ ಹುಟ್ಟಿದ್ ನೀವು?
ಸರ್. ಇಲ್ಲೇ ಒಂಟಿಕೊಪ್ಪಲು ಲಕ್ಷ್ಮೀದೇವಮ್ಮ.
ಓಕೆ, ಸರಿ ಇದೆ, ತೊಂದರೆ ಸಾಕು ಸರ್.
ಅಷ್ಟೇ ಸಾಕಲ್ವಾ?
ಹಾಂ, ರೆಕಾರ್ಡ್ ಆಗ್ತಿದೆ ಸರ್, ಏನು ತೊಂದರೆ ಇಲ್ಲ. ನಾನು ಇಲ್ಲಿ ಹಾಂ ಇದು ಮಾಡ್ಕೊಂಡು ಸರಿ ಇದೆ, ಪರ್ಫೆಕ್ಟ್.
ಸರಿ ಇದೆಯಾ? ಚೆನ್ನಾಗಿದೀವಾ? ನಾವೆಲ್ಲ ಸಣ್ಣ ಕಾಣಿಸ್ತೀವಾ? ಅದು ಇಂಪಾರ್ಟೆಂಟ್.
ಸಣ್ಣ ಕಾಣಿಸಲ್ಲ, ಚಾನ್ಸೇ ಇಲ್ಲ.
ಹಾ,
ನೀವು ಎಸ್ಪೆಷಲಿ ದಪ್ಪ ಕಾಣಿಸ್ತಾ ಇದ್ದೀರಾ.
ಏ ನಾ ಸಣ್ಣ ಕಾಣಿಸ್ಬೇಕು.
ಇವ್ರು ಹೆಂಗಿದಾರೋ ಹಂಗೆ ಕಾಣಿಸ್ತಾ ಇದಾರೆ. ನನ್ಗೆ ಗೊತ್ತಿಲ್ಲ ನಂದು ಏನಾಗಿದೆ ಅಂತ.
ನಾನು ನೀವು ಇಲ್ಲೇ ಒಂಟಿಕೊಪ್ಪಲವರು.
ಹೌದು.
ನಾನು ನಿಮ್ಮನ್ನು ಚಿಕ್ಕ ವಯಸ್ಸಿಂದ ನೋಡಿದ್ದೀನಿ, ನೀವು ನನ್ನ ನೋಡಿ ಜ್ಞಾಪಕ ಇದೆಯಲ್ಲೋ ಗೊತ್ತಿಲ್ಲ, ನಾನಂತೂ ನಿಮ್ಮನ್ನು ನೋಡಿದ್ದೀನಿ
ಇಲ್ಲ ಇಲ್ಲ, ನನ್ನ ಅಂಗಡಿಗೆ ಬರ್ತಾ ಇದೆ, ನಾನು ನೋಡಿದ್ದೀನಿ.
ಅಲ್ವಾ?
ಹೌದು ಸರ್.
ಈಗ ನಿಮ್ಮ ತಾತ ಅಜ್ಜಿ ಇಲ್ಲಿ ವ್ಯಾಪಾರ ಮಾಡ್ತಾ ಇದ್ರು.
ಹಾಂ, ಹೌದು ಸರ್.
ನಿಮ್ಮ ತಾತ ಹಣ್ಣು ಮಾರೋರು, ನಿಮ್ಮ ಅಜ್ಜಿ ಹೂ ಮಾರೋರು, ಜೊತೆಗೆ ಸಣ್ಣದಾಗಿ ಎಳ್ನೀರು ಮಾರ್ತಾ ಇದ್ರು.
ಹಣ್ಣು. ಹೌದು ಹೌದು ಸರ್, ಹೌದು.
ನೀವು ಯಾವಾಗಿಂದ ಎಳ್ನೀರು ವ್ಯಾಪಾರ ಪೂರ್ತಿಯಾಗಿ ಧುಮುಕಿದ್ರಿ?
ಈಗ ಒಂದು 25 ವರ್ಷ ಆಯಿತು ಸರ್. ಅವಾಗಿಂದ ನಾನು ಇದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಸರ್.
25 ವರ್ಷದಿಂದ ಇದೇ ಜಾಗದಲ್ಲಿ ನೀವು ಮಾಡ್ತಾ ಇದ್ದೀರಲ್ವಾ?
ಹೌದು ಹೌದು ಸರ್, ಹೌದು ಸರ್.
ನಿಮ್ಗೆ ಇಲ್ಲೇನು ಸಮಸ್ಯೆ ಇಲ್ವಾ ಬೀದಿ ಸೈಡಲ್ಲಿ ನಿಂತ್ಕೊಂಡು ಮಾರೋದು?
ಏನು ತೊಂದರೆ ಇಲ್ಲ, ಯಾರ್ದು ಏನೂ ತೊಂದರೆ ಇಲ್ಲ ಸರ್.
ಓಕೆ.
ಸಾರಿ, ಒಂದೇ ಒಂದು ನಿಮಿಷ. ಈ ಜಾಗ ಅಂದ್ರೆ ಈಗ ಫುಟ್ಪಾತ್ ಅಲ್ವಾ ಇದು? ಅಲ್ವಾ?
ಸರ್ ಇದು ಓನರ್ ಇತ್ತು, ಓನರ್.
ಓ, ಇದು ಓನರ್ದು. ಹಾ, ಸೊ ನೀವು ಅವ್ರಿಗೆ ಬಾಡಿಗೆ ಕೊಡ್ಬೇಕಾಗತ್ತೆ?
ಏ ಇಲ್ಲ ಇಲ್ಲ ಇಲ್ಲ,
ಇಲ್ಲ, ಹಂಗೇನಿಲ್ಲ, ಅದು ನೀವೇ ಓನರ್.
ಏ ಇಲ್ಲ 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 ಸರ್,
ಅವ್ರು ಓನರ್ ಅಂತ ಆಮೇಲೆ ಸಪರೇಟ್ ಆಗಿ ಓನರ್ ಜಾಗ ಇಷ್ಟು ಬರುತ್ತೆ.
ಇಲ್ಲ ಇಲ್ಲ.
ಸೊ
ಏನೋ ಅವರು ಅವ್ರ ಹೆಸರು ಹೇಳ್ಕೊಂಡು ನಾವು ಊಟ ಮಾಡ್ಬೇಕು ಸರ್.
ಅಂದ್ರೆ ಈ ಬಿಲ್ಡಿಂಗ್ ಓನರ್ ನೀವೇ?
ಹೌದು ಸರ್, ಬಿಲ್ಡಿಂಗ್ ಓನರ್ ಹೆಸರು ಹೇಳ್ಬಿಟ್ಟು ನಾವು ಊಟ ಮಾಡ್ಬೇಕು.
ಹೌದು, ಓಕೆ ಓಕೆ. ಅವ್ರು ಪರ್ಮಿಷನ್ ಕೊಟ್ಟಿದ್ದಾರೆ ನಿಮ್ಗೆ, ಇಲ್ಲಾಂದ್ರೆ ನೀವು ಮಾಡಕ್ ಆಗ್ತಿರ್ಲಿಲ್ಲ ಇಲ್ಲಿ.
ಹೌದು ಸರ್, ಹೌದು. ಇಲ್ಲ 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 ಇಲ್ಲ.
ಸೊ ನೀವು 25 ವರ್ಷದಿಂದ ಇಲ್ಲೇ ಇದ್ದೀರಾ?
ಅಯ್ಯೋ ಜಾಸ್ತಿ ಆಯ್ತು ಸರ್. ನಮ್ಮ ತಾತನ ಕಾಲದಿಂದ ಅಂತ ಅಂದ್ರೆ ಅವ್ರು ಹೆಚ್ಚು ಕಡಿಮೆ ಒಂದು 70 ವರ್ಷದಿಂದ ಇಲ್ಲಿದ್ದಾರೆ.
ಇನ್ನೂ? ಓ, ಇದೇ ಜಾಗದಲ್ಲಿ?
ನಾವು ಹೌದು ಸರ್, ನಾವು ಹುಟ್ಟೇ ಇರಲಿಲ್ಲ
ಓ,
ಅವಾಗಿಂದ ಅವ್ರು ಇಲ್ಲೇ.
ಸೊ ನೀವು ಹುಟ್ಟಿದ್ದು ಮೈಸೂರಲ್ಲೇ?
ಹೌದು ಸರ್.
ಇಲ್ಲೇ?
ಅವರು ಹಳೆ ಒಂಟಿಕೊಪ್ಪಲವರು, ಈಗ ಹೆಬ್ಬಾಳಲ್ಲಿ ಮನೆ ಮಾಡ್ಕೊಂಡಿದಾರಂತೆ.
ಓ ಓ ಸರಿ.
ನಿಮ್ಗೆ ಎಳ್ನೀರು ಎಲ್ಲಿಂದ ಬರುತ್ತೆ ನಿಮ್ಗೆ ರಾಜರೇ?
ಸರ್ ನಮಗೆಲ್ಲ ಈ ಶ್ರೀರಂಗಪಟ್ಟಣ ತಾಲೂಕು. ಹೌದು ಸರ್, ಶ್ರೀರಂಗಪಟ್ಟಣ ತಾಲೂಕು, ಈ ಮೇಳಾಪುರ, ನಗುನಹಳ್ಳಿ, ಚಂದಗಾಲು.
ಶ್ರೀರಂಗಪಟ್ಟಣದಿಂದ ಬರುತ್ತೆ. ಯಾವ ತರ ನೀವು ಮೊದಲೇ ಪೇಮೆಂಟ್ ಮಾಡ್ಬೇಕಾ ಅಥವಾ ಇಲ್ಲಿ ಬಂದು ಇಳಿಸಿದ ಮೇಲೆ ಪೇಮೆಂಟ್ ತಗೋತಾರ?
ಸರ್ ಇದು ಹೆಂಗೆ ಅಂದರೆ ಇದು ನನ್ನ ಮೂರನೇ ಪಾರ್ಟಿ ಸರ್.
ಓಕೆ,
ಹ್ಮ್ ಹ್ಮ್
ಅದು ಒಬ್ರು ಬೆಳೆಯೋರೊಬ್ರು, ಅದನ್ನ ಪರ್ಚೇಸ್ ಮಾಡಿ ತಂದು ನಮ್ಗೆ ಹಾಕೋರೊಬ್ರು, ನಾನು ಮೂರನೇವನು, ಕಸ್ಟಮರ್ ನಾಲ್ಕನೇವರು.
ಹಾ, ಓಕೆ. ಕಸ್ಟಮರ್ ನಾಲ್ಕನೇವರು.
ಹಿಂಗಾಗಿ ಕೈ ಚೇಂಜ್ ಆಗಿ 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 ಈಗ ಕಸ್ಟಮರ್ಗೆ ಸ್ವಲ್ಪ ರೇಟು ಜಾಸ್ತಿ ಅನ್ಸ್ಬೋದು
ಸೊ ಬೆಳೆಗಾರರಿಂದ
ಹಾ,
ಅವ್ರ ಕೈ.
ಈಗ ಎಷ್ಟು ಓಡ್ತಾ ಇದೆ?
ಈಗ 50 ರೂಪಾಯಿ 50
50 ರೂಪಾಯಿ ನಡೀತಾ ಇದೆ.
ಬಟ್ ತಗೋತಿದಾರ ಆದ್ರು?
ನಡೀತಾರೆ ಸರ್.
ಹ್ಮ್,
ಸಮ್ಮರ್ಗೆ ಬಂದಾಗ ಇನ್ನೂ ಜಾಸ್ತಿ ಆಗತ್ತೆ.
ಇಲ್ಲ, ಕಡಿಮೆ ಆಗುತ್ತೆ ಇನ್ನು.
ಸರ್ ಈ ಸತಿನೇ ಜಾಸ್ತಿ ಆಗಿದ್ದು. ಹೋದ್ ಸಲ ಎಲ್ಲ 40 ರೂಪಾಯಿ ಮಾರ್ತಾ ಇದ್ದು, ಈ ಸಲ ಮಾರ್ಚಿಂದಾನೇ 50 ಆಯಿತು.
ಹಾ,
ಈ ಕೆಲವು ದಿನದಿಂದ ಸ್ವಲ್ಪ ಸ್ಟಾಕ್ ಸಿಗ್ತಾ ಇಲ್ಲ, ಅವಾಗಿಂದ ಸ್ವಲ್ಪ ಒಂದು 60 ರೂಪಾಯಿ ಮಾಡಿದ್ದು, ಈಗ 50 ರೂಪಾಯಿ ಮಾಡಿ.
35ಕ್ಕೆಲ್ಲ ಸಿಗ್ತಾ ಇತ್ತಲ್ಲ ಒಂದ್ ಸ್ವಲ್ಪ.
ಮರದಲ್ಲೇ 35 ರೂಪಾಯಿ ಹೊಡಿದ್ದು
ವಾ, ಮರದಲ್ಲೇ 35. ಅದರಿಂದ ಸೆಕೆಂಡ್ ಪಾರ್ಟಿಗೆ ಹೋಗಿ ಆಮೇಲೆ ನಿಮಗ್ ಬಂದು ಆಮೇಲೆ ತಿರ್ಗಾ ಕಸ್ಟಮರ್ಗೆ ಹೋಗೋದು.
ಮರದಲ್ಲೇ. ಹೌದು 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 ಸರ್, ಹೌದು. ಅದರಿಂದ ಸ್ವಲ್ಪ ಕಸ್ಟಮರ್ಗೆ ಸ್ವಲ್ಪ ಜಾಸ್ತಿ.
ಈಗ ಡೈರೆಕ್ಟ್ ಆಗಿ ಮಾರೋರು ಇರ್ತಾರ? ಅಂದ್ರೆ ಎರಡನೇ ಪಾರ್ಟಿ ಮಾರೋರು ಇದಾರ?
ಹಾಂ ಇದ್ದಾರೆ ಸರ್, ಕೆಲವರು ಇದ್ದಾರೆ.
ಅಂದ್ರೆ ಅಲ್ಲಿ ಕಡಿಮೆ ಸಿಗುತ್ತೆ ಆಬ್ವಿಯಸ್ಲಿ ಅವಾಗ.
ಹೌದು ಹೌದು ಸರ್, ಹೌದು.
ಅಂತಂದ್ರೆ ಅವರೇ ಹೋಗ್ತಾರೆ, ಅವರೇ ಮರ ಹತ್ತುತ್ತಾರೆ, ಅವರೇ ಕಟ್ ಮಾಡ್ಕೊಂಡು ಬಂದು ಅವರೇ ಸೇಲ್ ಮಾಡ್ತಾರೆ.
ಹಾಂ ಹಾಂ ಓಕೆ. ಹಾಂ, ಸೊ ಅವಾಗ ಅವ್ರಿಗೆ ಮಾರ್ಜಿನ್ ಇಷ್ಟು ಇಟ್ಟು.
ಸ್ವಲ್ಪ ಅವ್ರಿಗೊಂದು 5 ರೂಪಾಯಿ ಜಾಸ್ತಿ ಸಿಕ್ಬೋದು, ಕಸ್ಟಮರ್ ಒಂದು 5 ರೂಪಾಯಿ ಕಮ್ಮಿ ಸಿಗ್ಬೋದು ಸರ್.
ಕರೆಕ್ಟ್. ಹಾಂ, ಕರೆಕ್ಟ್, ಕಡಿಮೆ ಸಿಗ್ಬೋದು. ಕರೆಕ್ಟ್. ಬಟ್ ನಿಮ್ಗೆ ಇದು ವರ್ಕ್ ಆಗ್ತಾ ಇದೆ ಈ ಮಾಡೆಲ್. ಸೊ ಇಲ್ಲೇ ಬಂದು ಲೋಡ್ ಹಾಕ್ತಾರಾ ಅಥವಾ ಹಿಂಗೆ ಏನಾರು ಹೋಗೋದಾ?
ಇಲ್ಲೇ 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 ತಗೊಂಬರ್ತಾರೆ ಸರ್. ನಾವೇನಾಗಲ್ಲ, ಫೋನ್ ಕಾಂಟ್ಯಾಕ್ಟಲ್ಲಿ ಇದು ಮಾಡ್ಬಿಡ್ತೀವಿ, ಅವರು ತಗೊಂಬಂದು ಹಾಕ್ತಾರೆ, ತಂದು ಹಾಕಿದ್ಮೇಲೆ ಅವ್ರಿಗೆ ಪೇಮೆಂಟ್.
ಓಕೆ. ಯೂಶಲಿ ನೀವು ನೆಕ್ಸ್ಟ್ ಡೇಗೆ ರಾತ್ರಿ ಹೇಳ್ತೀರಾ ಅಥವಾ ಬೆಳಿಗ್ಗೆ ಹೇಳ್ತೀರಾ, ಹೆಂಗೆ ಹೇಳ್ತೀರಾ ಲೋಡ್ಗೆ?
ಅದೇ ಇವತ್ತು ಹೇಳಿದ್ರೆ ನಾಳೆ ತಗೊಂಬರ್ತಾರೆ.
ಹಾಂ, ಈಗ ಫಾರ್ ಎಕ್ಸಾಂಪಲ್ ಇವತ್ತು ಇಷ್ಟು ಇನ್ನೂ ಉಳಿದಿದೆ, ಇದೆಲ್ಲ ಏನಾಗತ್ತೆ ಈಗ?
ಉಳ್ದಿದ್ದು ಏನಾಗಲ್ಲ ಸರ್, ಅದೇನಾಗಲ್ಲ.
ಹಂಗೆ ಇರುತ್ತೆ.
ಈಗ ನೀವು ರಾತ್ರಿ ಹೋಗ್ಬೇಕಾದ್ರೆ ಏನೇ ಟಾರ್ಪಾಲ್ ಮುಚ್ಬಿಟ್ಟು ಹೋಗ್ತೀರಾ?
ಹೌದು ಸರ್, ಕವರ್ ಮಾಡ್ಬಿಟ್ಟು ಹೋಗ್ತೀನಿ.
ಯಾರು ಇಲ್ಲಿವರೆಗೂ ಕದ್ದಿರೋದೆಲ್ಲ ಏನಿಲ್ಲ, ಯಾರು ತಗೊಂಡೋಗಲ್ಲ, ಹಾಗೆ ಇರುತ್ತೆ ಗ್ಯಾರಂಟಿ.
ಏನಿಲ್ಲ ಸರ್, ಏನಿಲ್ಲ ಸರ್. ಹಾಗೆ ಹೌದು ಸರ್.
ಈಗ ಮಿನಿಮಮ್ ಎಷ್ಟು ನೀವು ಲೋಡ್ ಹಾಕಿಸ್ಕೋಬೇಕು?
ಸರ್ ಅವರು ಒಂದೊಂದ್ಸಲ 1000 ತರ್ತಾರೆ, 800 ತರ್ತಾರೆ. ಅಲ್ಲಿ ಸ್ಟಾಕ್ ಸಿಕ್ಲಿಲ್ಲ ಅಂದ್ರೆ 300 ತರ್ತಾರೆ. ಒಂದೊಂದು ತೋಟಕ್ಕೆ ಹೋದಾಗ ಹೆಂಗ್ ಸಿಗುತ್ತೆ ಹಂಗೆ, ಇಲ್ಲ 1500 ಆದ್ರೆ 1500 ತರ್ತಾರೆ.
ಮಿನಿಮಮ್ ಆರ್ಡರ್ ಅಂತ ಏನಿಲ್ಲ, ಎಷ್ಟು ಕೊಡ್ಲೇಬೇಕಂತಿಲ್ಲ, ಬಂದಂಗೆ ಮಾರ್ತಾ ಇರ್ಬೇಕು.
ಏನಿಲ್ಲ ಸರ್, ಏನಿಲ್ಲ, ಏನಿಲ್ಲ. ಹೌದೌದು ಸರ್.
ಸೊ ನೀವು ಇಲ್ಲಿಗೆ ಎಷ್ಟು ಹಾಕ್ಸ್ಕೋತೀರಾ? ಈಗ ಅವ್ರು ಹೇಳಿದ್ರೆ ನೀವು 300 1000 ಅಂತ, ಬಟ್ ಇಲ್ಲಿ ಎಲ್ಲ ಎಷ್ಟು?
ಇಲ್ಲ, ಅಲ್ಲಿ ಕೂತ್ಮೇಲೆ ತೋಟದಲ್ಲಿ ಎಷ್ಟು ಕುಯ್ದಾರೆ ಅಷ್ಟು ತಗೊಂಬರ್ತಾರೆ ಸಾವಿರ.
ಅಷ್ಟು. ಈಗ 1000 ಅಂತಂದ್ರೆ 1000 ಇಲ್ಲಿ ಹಾಕ್ಸ್ಕೋತಾರೆ, ಜಾಗ ಇದೆಯಾ ಅಷ್ಟಕ್ಕೆ ಅಂತ?
ಹೌದು ಹೌದು, 2500 ಹಿಡಿತದೆ ಸರ್, 2500, 3000,
2500 ಹಿಡಿಯುತ್ತೆ.
ಇಲ್ಲಿ ದೊಡ್ಡ ಗುಡ್ಡೆ ತರ ಮಾಡ್ಕೊಂಡ್ಬಿಡ್ತಾರೆ.
3000 ಹಿಡಿತದೆ.
ಈ ನೀವು ಈ ಆರ್ಮಿ ರಿಲೇಟೆಡ್ ಸಿನಿಮಾಗಳಲ್ಲಿ ಬ್ಯಾರೆಕ್ಸ್ ಕಟ್ಟಲ್ವಾ, ಆ ತರ
ಹಾ, ಓಕೆ. ಹಾ, ಓ ಹಂಗೆ.
ವಾಲ್ ಥರ ಇರ್ತದೆ
ದೊಡ್ಡ ಬ್ಯಾರೆಕ್ಸ್ ಆಗ್ಬಿಡುತ್ತೆ ಇಲ್ಲಿ.
ಓ, 2500 ಹಿಡಿಯುತ್ತೆ.
ಯು ಎಲ್ ಶೇಪಲ್ಲಿ ಬರುತ್ತೆ, ಎಲ್ ಶೇಪ್ ಇಲ್ಲ ಯು ಶೇಪಲ್ಲಿ ಬರುತ್ತೆ.
ಹಾ, Okay okay. So ಈಗ ಎಷ್ಟಿರ್ಬೋದು ಇಲ್ಲಿ ಈಗ?
ಈಗ ಕಡಿಮೆ ಇದೆ ಸರ್, ಈಗ ಸ್ವಲ್ಪ ಚಳಿ ಅಲ್ವಾ, ಏನೊಂದು 500 ಇರ್ಬೋದು ಸರ್ ಅಷ್ಟೇ.
ಒಂದು. ಹಾ, ಓ,
ಇಲ್ಲಿ ಯಾವ್ಯಾವ ತರ ಎಳ್ನೀರು ಏನಾದ್ರು ವಿಧಗಳಿದೆಯಾ ಅದ್ರಲ್ಲಿ, ಅಥವಾ ಎಲ್ಲ ಒಂದೇ ತರ?
ಇಲ್ಲ ಇಲ್ಲ ಸರ್, ಎಲ್ಲ ನ್ಯಾಚುರಲ್ ಇದೆ ಸರ್.
ಒಂದು ಕೆಂದೆಳ್ನೀರು, ಒಂದು ಹಸಿರು, ಎರಡೇ ತರ.
ಹಾಂ ಅಷ್ಟೇ ಸರ್, ಅಷ್ಟೇ ಅಷ್ಟೇ ಸರ್.
ಈ ಮಧ್ಯದಲ್ಲಿ ಒಂಥರ ಆರೆಂಜ್ ಕಲರ್ ಏನೋ ಬರ್ತಾ ಇತ್ತಲ್ಲ, ಅದೇನದು?
ಇಲ್ಲ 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 ಸರ್, ಅದು ಫುಲ್ಲು ಬ್ರೌನ್ ಬರುತ್ತೆ, ಅದು ಅದು ಬರೋಲ್ಲ ಸರ್.
ಹ್ಮ್,
ಅದು ಎಲ್ಲೋ ಒಂದೊಂದು ಮರದಲ್ಲಿ ಇರ್ತದೆ ಸರ್, ಸಿಗುತ್ತೆ.
ಬಹಳ ಅಪರೂಪ ಅದು. ಇಲ್ಲಿ ಯಾವ ತರ ಮಾಮೂಲಿ ಒಂದು ಪೇಪರ್ ಗಂಜಿ, ಇನ್ನೊಂದು ಬಲ್ತಿರೋ ಗಂಜಿ, ಇನ್ನೊಂದು ನೀರು, ಮೂರೇ ತರ.
ಬರೀ ನೀರು ಅಂದ್ರೆ ಬರೀ ನೀರು ಕುಡಿದ್ರೆ ಹೆಲ್ತ್ಗೆ ಒಳ್ಳೇದು ಸರ್.
ಓಹೋ.
ಅದು ನಮಗೆ ಕುಡಿಯೋಕೆ ಟೇಸ್ಟ್ ಬೇಕು ಅಂದ್ರೆ ಸ್ವಲ್ಪ ಗಂಜಿ ಇರ್ಬೇಕಷ್ಟೆ.
ಓ,
ಈ ನೀವು ಕೊಚ್ಚಿದ ಮೇಲೆ ಈ ಮೊಟ್ಟೆ ಇರುತ್ತಲ್ಲ, ಅದು ಎಲ್ಲಿಗೆ ಹೋಗುತ್ತೆ?
ಅದೆಲ್ಲ ನಮ್ಮ ಇವರು ಡಿಸ್ಟ್ರಿಬ್ಯೂಟರ್ ಇದಾರಲ್ಲ, ಅವ್ರು ತಗೊಂಡೋಗಿ ಮತ್ತೆ ತೋಟಕ್ಕೆ ಇದು ಮಾಡ್ಬಿಡ್ತಾರೆ. ಅದು ಗೊಬ್ಬರಕ್ಕೆ ಯೂಸ್ ಮಾಡ್ತಾರೆ.
ಅವ್ರೆ ವಾಪಸ್ ಹಾಕ್ಬಿಡ್ತಾರೆ. ಅದಕ್ಕೇನೋ ನಿಮ್ಗೇನೋ ದುಡ್ಡು ಕೊಡ್ತಾರ?
ಏ ಇಲ್ಲ ಇಲ್ಲ ಸರ್, ಕ್ಲಿಯರ್ ಆಗ್ಬೇಕು ಸರ್, ನೀಟಾಗಿರ್ಬೇಕು ನಮಗೆ.
ಒಟ್ಟಲ್ಲಿ ನಿಮಗೆ ಕ್ಲಿಯರ್ ಆಗ್ಬೇಕು ಇಲ್ಲಿಂದ ಅಂತ. ಈ ಕೊಚ್ಚೋದ್ರಲ್ಲಿ ಈ ಕೊಚ್ಚೋದಿದೆಯಲ್ಲ, ಅದೇ ಒಂದು ಕಲೆ.
ಹಾಂ ಸರ್.
ಹಿಂಗ್ ನಮ್ಗೆ ಹಿಡ್ಕೊಂಡ್ರೆ ಆಗಲ್ಲ ಅದು.
ಹಾಂ ಹೌದೌದು, ಕೆಲವರು ಒಂದೊಂದ್ ಥರ ಒಂದೊಂದ್ ಥರ ಕಟ್ ಮಾಡ್ತಾರೆ.
ಹಾ, ಅದಕ್ಕೆ ಈ ಕತ್ತಿ ಬರುತ್ತಲ್ಲ, ಅದು ಭಾರಿ ಇಂಪಾರ್ಟೆಂಟ್ ಅಲ್ವಾ?
ಹೌದು ಸರ್.
ನೀವು ಈ ಕತ್ತಿ ಎಲ್ಲಿಂದ ತಗೊಂಡ್ಬರ್ತೀರಾ?
ಸರ್ ನಮ್ಗೆ ಇದೆಲ್ಲ ಪಿರಿಯಾಪಟ್ಟಣದಿಂದ ಬರೋದು. ಹೌದು ಸರ್, ಪಿರಿಯಾಪಟ್ಟಣ.
ಪಿರಿಯಾಪಟ್ಟಣದಿಂದ ಬರುತ್ತಾ ಇದು? ಅದೇನು ಪಿರಿಯಾಪಟ್ಟಣದಿಂದ?
ಅಲ್ಲೇನ್ ಸ್ಪೆಷಲ್?
ಅದು ನಮಗೆ ಇಲ್ಲಿ ಆ ಥರ ಯಾರು ಇಲ್ಲಿ ಮಾಡಲ್ಲ.
ಚಿಕ್ಕವು. ಒಂದೇ ಸೆಕೆಂಡ್ ಸರ್, ಕತ್ತಿ ಕೊಡ್ತೀರಾ?
ಕೊಟ್ಟೆ ಕೊಟ್ಟೆ, ಇನ್ನೊಂದಿದೆ ಇನ್ನೊಂದಿದೆ.
ಹಾಂ ಹಾಂ,
ಕರೆಕ್ಟ್.
ಸರ್, ಇದ್ರದ್ದು ಪ್ರಾಪರ್ ಟರ್ಮ್ ಹೇಳ್ಬಿಡಿ ಸರ್. ಕತ್ತಿ ಅಂತಾರ, ಮಚ್ಚ ಅಂತಾರ, ಏನಂದ್ರೆ?
ಸರ್ ನಾವಿಲ್ಲಿ ಮಚ್ಚು ಅಂತೀವಿ, ಕೆಲವು ಕಡೆ ಕತ್ತಿ ಅಂತಾರೆ.
ಹಾ ಸರ್, ಇದು ಪೂರ್ತಿ ಪಿರಿಯಾಪಟ್ಟಣದ ಫುಲ್ ಇಷ್ಟು ಬರುತ್ತೆ ಅಲ್ಲ?
ಹೌದು ಸರ್, ಹೌದು, ಇದು ಪಿರಿಯಾಪಟ್ಟಣದ ಸರ್.
ಅಲ್ಲೇನ್ ಸ್ಪೆಷಲ್ ಅಂತ ಅಲ್ಲೇನ್ ಮಾಡ್ತಾರೆ?
ಇದು ನಮಗೆ ನೀಟಾಗಿ ಮಾಡ್ಕೊಡೋದೇ ಅವರು, ಅದು ನಮಗೆ ವರ್ತು.
ಓಕೆ,
ಅದು ಬೇರೆದೆಲ್ಲ ಬೇಗ ಹೋಗ್ಬಿಡ್ತದೆ.
ಇದು ಇಲ್ಲಿಂದ ಬಂದು ಇಲ್ಲಿ ಹಿಂದ್ಗಡೆ ಇಲ್ಲಿ ಹಿಡಿವರೆಗೂ ಇರುತ್ತಾ ಇದು?
ಹೌದೌದು ಸರ್, ಹೌದು.
ಅಷ್ಟು ಇರುತ್ತೆ ಫುಲ್ಲು.
ಕೆಲವು ಕಡೆ ಏನ್ ಮಾಡಿರ್ತಾರೆ ಅಂದ್ರೆ ಇಲ್ಲಿಗೆ ನಿಂತೋಗ್ಬಿಟ್ಟಿರುತ್ತೆ ಅದು.
ಇಲ್ಲ ಇಲ್ಲ, ಇಲ್ಲಿ ಗಂಟ ಬರ್ಬೇಕು ಸರ್.
ಆವಾಗ ಅದ್ರದ್ದು
ಹಾಂ, ಇಲ್ಲಾಂದ್ರೆ ಗಿಫ್ಟ್ ಸಿಗಲ್ಲ.
ಇದು ನೀವು ಶಾರ್ಪ್ ಮಾಡ್ಕೋತಾ ಇರ್ಬೇಕಾದ್ರೆ ಅವಾಗ ಹೆಂಗೆ ಅದು ಸುಮ್ಮನೆ?
ಹಾಂ, ನಾನೇ ಮಾಡ್ತಾ ಇರ್ತೀನಿ ಸರ್. ಈಗ ಒಂದು ಸ್ಟೋನ್ ಇದೆ ಸರ್, ಆ ಸ್ಟೋನು ಇಲ್ಲಾಂದ್ರೆ ಮರದಲ್ಲಿ ಹಾಕಿ ಸ್ವಲ್ಪ
ಹಾ, ಓ, ಎಷ್ಟು ದಿನಕ್ಕೆ ಒಂದ್ಸತಿ ಅದು ಆ ಥರ? ಆ ಥರ ಏನು ವೀಕ್ಲಿ ಒನ್ಸ್ ಮಾಡ್ಬೇಕಾದ್ರೆ
ವೀಕ್ಲಿ ಒಂದ್ಸಲ, ಇಲ್ಲ ಅಂದ್ರೆ ಸ್ವಲ್ಪ ಯಾವಾಗ ಸ್ವಲ್ಪ ಇದು ಹೊಡಿತಾ ರಫ್ ಬರುತ್ತಲ್ಲ, ಆಗ ಸ್ವಲ್ಪ ನೈಸ್ ಆಗ್ಲಿ ಅಂತ ಇದು ಮಾಡ್ತೀನಿ ಸರ್.
ನಿಮ್ಗೆ ಅದು ಸಮದೋಗಿದೆ ಅಂತ. ಹಾ, ಓಕೆ. ನೀವು ಕೈ ಕುಯ್ಕೊಂಡಿದ್ರೆ ಯಾವ ಥರ ಹೊಡಿಬೇಕಾದ್ರೆ?
ಅಯ್ಯೋ, ಸುಮಾರು ಸಲ ಬಿದ್ದಿದೆ ಸರ್,
ಹೌದಾ?
ಲೆಕ್ಕನೇ ಇಲ್ಲ,
ಅದೇ ನಿಮ್ ಕೈ ನೋಡ್ಬಿಟ್ಟೆ ಕೇಳಿದೆ ನಾನು, ಇಷ್ಟ ಮಾರ್ಕ್ ಇದೆ.
ಎಲ್ಲ ಕಡೆನೂ ಬಿದ್ದಿದೆ.
ಹ್ಮ್ ಓ, ಅದು ಕಾಮನ್ ಅದು.
ಆಗ ನೀವು ಆಯುಧ ಪೂಜೆಗೆ ಪೂಜೆ ಮಾಡೋದು ಮಚ್ಚನ್ನೇ.
ಐದ್ ಪೂಜೆ ಇನ್ನೇನು ಐದಕ್ಕೆ
ಈ ತರ ಎಷ್ಟು ಮಚ್ಚ ಇಟ್ಟಿದ್ದೀರಾ ನೀವು?
ಸರ್. ಈಗ ಎರಡಿದೆ
ಎಷ್ಟು ಬೀಳುತ್ತೆ ನಿಮಗೆ ಮಚ್ಚಲಿಕ್ಕೆ?
ಸರ್. ಇವಾಗ 2000.
ಓ
ಒಂದು ಮಚ್ಚಿಗೆ
ಹೌದು ಸರ್, 1800, 1600
ಯಪ್ಪ,
ಎಷ್ಟು ದಿನ ಬರುತ್ತೆ ಒಂದು ಮಚ್ಚು ನಿಮಗೆ?
ಸರ್. ನಾನು ಒಬ್ಬನೇ ಯೂಸ್ ಮಾಡಿದ್ರೆ 2 ವರ್ಷದ ಮೇಲೆ ಬರುತ್ತೆ.
ಓಕೆ.
ನಾನು ಒಬ್ಬನೇ, ಅವ್ರು ಇವರು ಹುಡುಗರು ಬರ್ತಾ ಇರ್ತಾರಲ್ಲ, ಅವ್ರು ಹೆಂಗೆ ಹೆಂಗೋ ಹೊಡೆದು ಬಿಡ್ತಾರಲ್ಲ, ಅದು ಕೆಲವು ಎಳ್ಳೀರಲ್ಲಿ ಕಾಯಿ ಬರುತ್ತಲ್ಲ, ಅದು ಕಂಠ ಹಾರ್ಡಿರ್ತದೆ.
ಹಾ ಹಾ ಹಾ
ಆಗ ಹೊಡಿಯಾಗ ಸ್ವಲ್ಪ ರಫ್ ಆಗಿ ಹೊಡೆದಾಗ ಇದಾಗುತ್ತೆ. ನ್ಯಾಕಲ್ಲಿ ಹೊಡೆದ್ರೆ ಏನಾಗಲ್ಲ.
ಓ, ಆ ಥರ ಬೇರೆ ಟೆಕ್ನಿಕ್ ಇದೆ. ಇದು ಗಾಡಿ ಓಡಿಸ್ದಂಗೆ, ಗಾಡಿ ಒಂದೇ ಹ್ಯಾಂಡ್ ಇದ್ರೆ ಜಾಸ್ತಿ ದಿನ ಬರುತ್ತೆ.
ಸಿಂಗಲ್ ಹ್ಯಾಂಡ್ ಇದ್ರೆ ಒಳ್ಳೇದು ಅಂತ.
ಹಾ
ಈಗ ಇನ್ನೊಂದು ಪ್ರಶ್ನೆ ನಿಮ್ಗೆ, ಈಗ ಸಣ್ಣ ವ್ಯಾಪಾರಸ್ಥರಿಗೆ ಬ್ಯಾಂಕಿಂದ ಅಥವಾ ಬೇರೆ ಎಲ್ಲಿಂದ ಅದನ್ನು ಫೈನಾನ್ಸ್ ಸಪೋರ್ಟ್ ಏನಾದ್ರು ಸಿಕ್ಕಿದ್ಯಾ, ಸಿಗ್ತಾ ಇದೆಯಾ?
ಹೌದು ಸರ್, ಈಗ ನಮ್ದು ರಸ್ತೆ ಬದಿ ವ್ಯಾಪಾರದ್ದು ಅಂತ ಅಂದ್ಬಿಟ್ಟು ಈ ಕಾರ್ಪೊರೇಷನ್ ಇಂದ ಒಂದು ಸ್ಟಾರ್ಟಿಂಗ್ ಒಂದು 10,000 ಕೊಟ್ರು, ಅದು ಕ್ಲಿಯರ್ ಆಯ್ತು.
ಹಾ ಹಾ
ಈಗ ಮತ್ತೆ 20 ಕೊಟ್ಟಿದ್ದಾರೆ, ಅದು ಕ್ಲಿಯರ್ ಆದ್ರೆ 50 ಕೊಡ್ತಾರೆ.
ಎಲ್ಲಿಗೆ ನೀವು ತಿಂಗಳು ತಿಂಗಳು ಬಡ್ಡಿ ಕಟ್ಬೇಕಾ?
ತಿಂಗ್ ತಿಂಗಳು ಬ್ಯಾಂಕ್ಗೆ ಹೋದಾಗ
ಸರ್, ಇದು ಯಾರು ಕೊಡ್ತಿರೋದು? ಕಾರ್ಪೊರೇಷನ್ ಇಂದ ಕೊಡೋದು ಅದು?
ಕಾರ್ಪೊರೇಷನ್ ಇಂದ ನಮ್ಗೆ ಈ ರಸ್ತೆ ಬದಿ ವ್ಯಾಪಾರದವ್ರದ್ದು ಅಂತ ನಮ್ದು
ಅಂದ್ರೆ ಡೈರೆಕ್ಟ್ ಆಗಿ ಅವರಿಂದನೇ ಬರುತ್ತೆ ಅಂತೆಲ್ಲ?
ಅವರಿಂದ ಬ್ಯಾಂಕಿಗೆ ಬಂದು ನಾನು ಬ್ಯಾಂಕಲ್ಲಿ ಅರ್ಜಿ ಹಾಕ್ಬೇಕು.
ಓಕೆ. ಈಗ 10,000 ಕೊಟ್ರೆ ಅವರು ನಿಮ್ಗೆ ಅದು ಎಷ್ಟು ದಿನದೊಳಗಡೆ ತೀರ್ಸ್ಬೇಕು, ಆ ಥರ ಏನೋ ಟರ್ಮ್ ಇರುತ್ತಾ?
ಅರ್ಜಿ ಹಾಕ್ ಸರ್ ಇವಾಗ ನನಗೆ ಈಗ 20,000 ಕೊಟ್ಟರು, ಅದನ್ನ ನಾನು 14 ತಿಂಗಳು ಕಟ್ಟಬೇಕು, 1,500 1,500, ಅಲ್ಲಿಗೆ 21,000 ಆಗುತ್ತೆ ನನಗೆ.
ಹಾ, ಓಕೆ ಓಕೆ ಓಕೆ, ಸರಿ ಸರಿ, ಕರೆಕ್ಟ್ ಕರೆಕ್ಟ್.
1,000 ರೂಪಾಯಿ ಬಡ್ಡಿ ಬೀಳ್ತದಲ್ಲ ಸರ್.
ಸೊ ತೀರ್ಸಿದ್ಮೇಲೆ ನೆಕ್ಸ್ಟ್ ಜಾಸ್ತಿ ಮಾಡಿದ್ರೆ ನೆಕ್ಸ್ಟ್.
ನೆಕ್ಸ್ಟ್ ಜಾಸ್ತಿ
ಓಕೆ,
ಇದು ಮುದ್ರಾ ಸ್ಕೀಮ್ ಏನಾದ್ರು ಆ ಥರದ್ದು ಏನಾದ್ರು?
ಸೊ ಅದು ಸ್ಟೆಪ್ ಆ್ಯಂಡ್ ಸ್ಟೆಪ್. ಮುದ್ರಾ ಕೊಟ್ಟಿದ್ರು ಸರ್, ಅದೊಂದು 50,000 ಕೊಟ್ಟಿದ್ರು ಸರ್, ತೊಗೊಂಡಿದ್ದೆ, ಕ್ಲಿಯರ್.
ಮುದ್ರಾನ ಕೊಟ್ಟಿದ್ರು.
ನೀವು ಅದು ಜಾಸ್ತಿ ಬಂಡವಾಳ ಎಲ್ಲಿ ಯೂಸ್ ಆಗುತ್ತೆ ನಿಮ್ಗೆ?
ಅದೇ ಹಿಂಗೆ ತೋಟಕ್ಕೆ ಹಾಕ್ಬೇಕು.
ತೋಟ ಅಂದ್ರೆ?
ಈಗ ಮರಗಳಿರ್ತದಲ್ಲ ಸರ್, ಅವ್ರಿಗೆ ಅಡ್ವಾನ್ಸ್ ಥರ ಕೊಡ್ಬೇಕು.
ಹೌದು, ಹಾ. ಓ, ಅವ್ರಿಗೆ ಅಡ್ವಾನ್ಸ್ ಆಗಿ ನಿಮ್ಮ ಬೇಸಿಕಲಿ ಗೂಡ್ಸ್ ಪರ್ಚೇಸ್ ಮಾಡೋದಕ್ಕೆ.
ಅಡ್ವಾನ್ಸ್ ಕೊಟ್ಟು ಇವ್ರಿಗೆ ಲೋಡ್ ತರಿಸ್ಕೊಳಕ್ಕೆ.
ಹಾ.
ಅವ್ರಿಗೆ ನೀವು ದುಡ್ಡು ಕಳ್ಸಿದ ಮೇಲೆನೆ ಅವ್ರು ನಿಮಗೆ ಲೋಡ್ ಕಳ್ಸೋದಾ?
ಇಲ್ಲ ಇಲ್ಲ, ಕೆಲವರು ಒಂದು ಹೊಸ ಪಾರ್ಟಿಗಳಾದ್ರೆ ಅಲ್ಲೇ ಸ್ಪಾಟಲ್ಲಿ ಪೇಮೆಂಟ್ ಮಾಡಬೇಕು.
ಓಕೆ.
ಇಲ್ಲ ಅಂದರೆ ಒಂದು 1 ಡೇ 2 ಡೇಸ್ ಬಿಟ್ಟು ಕೊಡ್ಬೋದು.
ಈಗ ನೀವು ಈ ಆನ್ಲೈನ್ ಪೇಮೆಂಟ್ ಬಳಸ್ತಾ ಇದ್ದೀರಲ್ವಾ, ನೀವು ಹೇಳಿದ್ರಿ ಅವಾಗ ಮಾತಾಡ್ತಾ ಇರ್ಬೇಕಾದ್ರೆ ಇದು ಬಂದ್ಮೇಲೆ ಚೇಂಜ್ದು ಸಮಸ್ಯೆ ಹೊಟ್ಟೋಯ್ತು ಅಂತ ಹೇಳಿ.
ಹಾಂ ಹೌದು ಸರ್, ಹೌದು. ಹಾಂ ಖಂಡಿತ ಸರ್.
ಅದಲ್ಲದೆ ಇನ್ನೇನಾದ್ರೂ ನಿಮ್ಗೆ ಇದರಿಂದ ಅಡ್ವಾಂಟೇಜ್ ಆಗಿದೆಯಾ?
ಹಾಂ, ಮತ್ತು ಅವರು ಅವ್ರ ಕಡೆಯಿಂದ ನಮಗೆ ಲೋನು ಕೊಟ್ಟಿದ್ದಾರೆ.
ಯಾರ ಕಡೆಯಿಂದ?
ಯಾರ ಕಡೆಯಿಂದ?
ಭಾರತ್ ಪೇ ಇಂದ ಲೋನ್ ಕೊಟ್ಟಿದ್ದಾರೆ ನಮಗೆ.
ಹಾ ಹಾ, ಅವರು ಲೋನ್ ಕೊಟ್ಟಿದ್ದಾರೆ.
ಹೌದು ಸರ್. ಅವರು ಈಗ ಹೆಚ್ಚು ಕಡಿಮೆ ಒಂದು 4 ಟರ್ಮ್ ಆಯ್ತು ಅವ್ರ ಹತ್ರ.
ಓಕೆ. ಹಾ ಹಾ,
ಸ್ಟಾರ್ಟಿಂಗ್ 1 ಲಕ್ಷ ಕೊಟ್ಟರು, ಆಮೇಲೆ 3.50 ಕೊಟ್ಟರು, ಮತ್ತೆ 3.50 ಕೊಟ್ಟರು, ಇವಾಗ 5 ಕೊಟ್ಟರು.
ಓ ಓ, ನಿಮ್ಮ ಬಿಸ್ನೆಸ್ಗೆ ಹೆಲ್ಪ್ ಆಗ್ತಾ ಇದೆ ಅಂದ್ರೆ ರೊಟೇಟ್ ಮಾಡಿ ಮಾಡಿ ನೀವು ತಿರ್ಸಿ ತಿರ್ಗಾ ವಾಪಸ್ ತಗೋತೀರಾ ಹಂಗೆ?
ಹಾಂ, ಇದು ಡೈಲಿ ಸ್ಕ್ಯಾನ್ ಆದಾಗ ಅವ್ರದ್ದು ಏನಿದೆ ಈ ಇನ್ಸ್ಟಾಲ್ಮೆಂಟು ಅದನ್ನು ಅವರು ಕಟ್ ಮಾಡಿ ಡಿಡಕ್ಟ್ ಮಾಡಿ ಬಾಕಿ ನಮ್ಗೆ
ಹಾ. ಓ, ನೀವು ಓ, ಕರೆ ಕರೆ ಕರೆ.
ಇವ್ರದ್ದು ದುಡ್ಡು ಅಲ್ಲೇ ಹೋಗುತ್ತಲ್ಲ ಸರ್, ಟ್ರೆಂಡ್ ಗೊತ್ತಾಗುತ್ತೆ, ಆ ಟ್ರೆಂಡ್
ಹಾ,
ಅಲ್ಲಿಂದ ಮತ್ತೆ ನಮ್ಗೆ ಇದು ಮಾಡ್ತಾರೆ.
ಅನಲೈಸ್ ಮಾಡಿ ಕೊಡ್ತಾರೆ.
ಸರಿ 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 ಸರಿ. ಓ, ಅಲ್ಲೇ ಕಟ್ಟಾಗ್ಬಿಡುತ್ತೆ ನಿಮ್ಗೆ.
ಅವ್ರಿಗೆ ಅವ್ರದ್ದು ದುಡ್ಡು ಗ್ಯಾರಂಟಿ, ಇವ್ರಿಗೂ ಏನಾಗುತ್ತೆ ಅಂದ್ರೆ ಇವ್ರಿಗೆ ಕ್ಯಾಪಿಟಲ್ ಸಿಗುತ್ತೆ.
ಹೌದು. ಆಮೇಲೆ ಅವ್ರ ಬಿಸ್ನೆಸ್ ಅವ್ರದ್ದು ಭಾರತ್ ಪೇ ಸ್ಕ್ಯಾನರ್ ಬೇರೆ ಇಟ್ರು.
ಅಂದ್ರೆ ಅಷ್ಟು ಅಮೌಂಟು ಯಾರು ಕೊಡಲ್ಲ ಅಲ್ಲ.
ಹೌದು,
ಈಗ 5 ಲಕ್ಷ ಏನಿಲ್ಲ, ಡಾಕ್ಯುಮೆಂಟ್ಸ್ ಇಲ್ಲ,
ಡಾಕ್ಯುಮೆಂಟ್ಸ್ ಇಲ್ಲ ಏನಿಲ್ಲ,
ಹಾ,
ಏನಿಲ್ಲ, ಒಂದು Aadhaar card, PAN card, bank details ಅಷ್ಟೆ.
account details.
ನಿಮ್ ಕಾರ್ಪೊರೇಷನ್ಗಿಂತ ಇವರೇ ವಾಸಿ ಆಗೋದಲ್ಲ ಹಾಗಾದ್ರೆ.
ಇವರ
ಇವ್ರದ್ದು ಬಡ್ಡಿ ಏನಿದೆ ಅಂತ ಗೊತ್ತಾ ನಿಮ್ಗೆ?
ಫ್ರೆಂಡ್ ಒಂದು ಫೋಟೋ, ನಮ್ದೊಂದು ಫೋಟೋ, ಅಂಗಡಿದೊಂದು ಫೋಟೋ, ಮತ್ತೆ ನಮ್ದೊಂದು.
ಹಾ ಹಾ,
ಇದು ಬಡ್ಡಿ ದರ ಏನಿದೆ ಅವ್ರದ್ದು
ಭಾರತ್ ಪೇ ಇದೆಲ್ಲ.
ಅವ್ರದ್ದು 1.5% ಏನೋ
ಪರ್ ಮಂತ್? ಅಂದ್ರೆ ಮೈಕ್ರೋ ಫೈನಾನ್ಸ್ ತರಾನೇ ಅವರು ಆಲ್ಮೋಸ್ಟ್ 2% ಚಾರ್ಜ್ ಮಾಡ್ತಾರೆ,
ಅಂದರೆ ಅದು
ಕರೆಕ್ಟ್.
ಇವ್ರು 1.5 ಮಾಡ್ತಾರೆ.
ಇದು ಸ್ಟಾರ್ಟಿಂಗು ತಗೊಂಡಾಗ 2 ಮಾಡಿದ್ರು, ಆಮೇಲೆ 1.75 ಮಾಡಿದ್ರು.
ಅಂದ್ರೆ ನಿಮ್ ರೀಪೇಮೆಂಟ್ ಚೆನ್ನಾಗಿದ್ದಷ್ಟು ಅವರು ಬಡ್ಡಿ ದರ ಕಡಿಮೆ ಮಾಡ್ತಾ ಹೋಗ್ತಾರೆ.
ಹೌದು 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 ಸರ್, ಹೌದು ಸರ್, ಹೌದು.
Very nice.
ಇದು ಗೊತ್ತಿಲ್ಲ ನಂಗೆ ಅವರೆಲ್ಲ ಲೋನ್ ಕೊಡ್ತಾರೆ ಅಂತ.
ಏ ಸರ್, ಈಗ ಈ ಆನ್ಲೈನ್ ನಲ್ಲಿ ನಾವು ಎಳ್ನೀರು ತಗೋತೀವಲ್ಲ, ಅವರು ಬೇರೆ ತರ ಕೊಚ್ತಾರೆ.
ಅದೆಲ್ಲ ಮಿಷಿನಲ್ಲಿ
ಅದೇನಂದ್ರೆ ನಾವು ಹಿಂಗೆ ಮನೆಯಲ್ಲಿ ಒಂದು ಸ್ಪೂನ್ ತಗೊಂಡು ಹಿಂಗೆ ತೆಗೆದು ಬಿಟ್ರೆ ಓಪನ್ ಆಗ್ಬಿಡುತ್ತೆ.
ಗೊತ್ತಾಯ್ತು ಸರ್, ಅದು ಮಿಷಿನ್ ಕಟಿಂಗ್ ಬರುತ್ತೆ. ಅದು ಫುಲ್ ಎಲ್ಲ ಶೇವ್ ಮಾಡಿ ಅದಕ್ಕೊಂದು ಲ್ಯಾಮಿನೇಷನ್ ಮಾಡಿ ಅವ್ರದ್ದು ಏನು ಅಂಗಡಿ ಇರುತ್ತೆ ಅದು ಸೀಲಾಗಿ ಕೊಡ್ತಾರೆ.
ಓಕೆ,
ಈಗ ಕೊಕೊನೆಟ್ ನೆಕ್ಸ್ಟ್ ಅಂತ ಬಂದಿದೆ
ಹೌದು. ಈಗ ಅದೆಲ್ಲ ಬಂದ್ಮೇಲೆ ನಿಮ್ ವ್ಯಾಪಾರಕ್ಕೆ ಏನಾದ್ರು ಅಡ್ಡಿ ಆಯ್ತಾ?
ಸರ್. ಏನೂ ಇಲ್ಲ ಸರ್, ಇದು ಫ್ರೆಶ್ನೆಸ್ ಜಾಸ್ತಿ, ಆದಷ್ಟು ಫ್ರೆಶ್ ಇರಲ್ಲ ಅಂತ ಕಸ್ಟಮರ್.
ಹಾ, ಜನ ಬರ್ತಾರೆ ಇಲ್ಲೇ, ಇಲ್ಲಿ ನಿಂತು ಕುಡಿಯೋರೇ ಜಾಸ್ತಿ ಪಾರ್ಸಲ್ ತಗೊಂಡು ಹೋಗೋಕ್ಕಿಂತ.
ಹೌದು ಸರ್, ಹೌದು ಸರ್. ಪಾರ್ಸಲ್ಲು ಮತ್ತು ಇಲ್ಲ ಎರಡು.
ನಿಮ್ದೇನು ಸರ್ ಮುಂದಿನ ಯೋಜನೆ ಏನಾದರೂ ಇದೆಯಾ? ಅಂಗಡಿ ಮಾಡಬೇಕು ಅಥವಾ ನಿಮ್ದು ಕೋಕೋನಟ್ ನೆಕ್ಸ್ಟ್ ತರ ಏನೋ ಬ್ರ್ಯಾಂಡ್ ಮಾಡಬೇಕು ಅಂತ?
ಸರ್, ನನಗೆ ಇದ್ರಲ್ಲೇನೆ ಸಮಾಧಾನ ಇದೆ ಸರ್, ಸಾಕು ಸರ್. ಇದರಿಂದನೇ ಹೆಂಡತಿ ಮಕ್ಕಳು ಎಲ್ಲ ಸಾಕೊಂಡು ಹೋಗ್ತಾ ಇದ್ದೀನಿ, ಸಾಕು ನನಗಿದು.
ಎಷ್ಟು ಜನ ಮಕ್ಕಳಿದ್ದಾರೆ ನಿಮ್ಗೆ?
ಸರ್, ನನಗಿಬ್ರು.
ಏನ್ ಮಾಡ್ತಿದ್ದಾರೆ ಅವರು?
ಮಗಳು ಡಿಗ್ರಿ ಇನ್ನೇನು ಕಂಪ್ಲೀಟ್ ಆಗ್ತಾ ಇದೆ, ಮಗ ಸೆಕೆಂಡ್ PU.
ಓಕೆ, Very good. ಮಕ್ಳು ಯಾರು ಈ ಲೈನಿಗೆ ಬರಲ್ಲ.
ಇಲ್ಲ ಸರ್, ನೋಡೋಣ ಮುಂದೆ.
ಭಾಳ ಸಂತೋಷ ಆಯಿತು ನಿಮ್ಮ ಜೊತೆ ಮಾತಾಡಿ. ವಿಡಿಯೋನ ಅಪ್ಲೋಡ್ ಮಾಡ್ತೀವಿ, ನೋಡೋಣ ಹೇಗೆ ಬರುತ್ತೆ ಅಂತ ಹೇಳಿ.
ಹಾಂ ಸರ್,
ಇನ್ನು ಹೆಚ್ಚು ಹೆಚ್ಚಿಗೆ ಜನ ನಿಮ್ಮ ಅಂಗಡಿಗೆ ಬರಲಿ, ನಿಮ್ಮ ಎಳ್ನೀರು ಕೊಂಡ್ಕೊಳ್ಳಿ, ಕುಡೀಲಿ, ಚೆನ್ನಾಗಾಗಲಿ.
ಎಲ್ಲ ನಿಮ್ಮ ಆಶೀರ್ವಾದ ಬನ್ನಿ ಸರ್.
Thank you.
Thank you. ನಮಸ್ಕಾರ.
ಇವತ್ತು ನಾವು ಟೆಂಪಲ್ ರೋಡಲ್ಲಿ ಇದೀವಿ, ಒಂಟಿಕೊಪ್ಪಲ್ನ ಟೆಂಪಲ್ ರೋಡಲ್ಲಿ ಲಿಂಗರಾಜು ಅವರ ತೆಂಗಿನಕಾಯಿ ಅಂಗಡಿಗೆ ಬಂದಿದ್ದೀವಿ, ಎಳ್ನೀರ್ ಅಂಗಡಿ ಸಾರಿ. ಸೊ ಇವರು ಸುಮಾರು 25 ವರ್ಷದಿಂದ ಇಲ್ಲಿ ಎಳ್ನೀರು ಮಾರ್ತಾನೆ ಇದ್ದಾರೆ. ಇವರಷ್ಟೇ ಅಲ್ಲ, ಇವ್ರ ತಾತ ಅಜ್ಜಿ ಕಾಲದಿಂದ ಇದೇ ಜಾಗದಲ್ಲಿ ಇವರು ವ್ಯಾಪಾರ ಮಾಡ್ತಾ ಇದ್ದಾರೆ. ಹೂ ಮಾರ್ತಾ ಇದ್ರು ಮುಂಚೆ. ಸೊ ಇವ್ರ ತಾತ ಹೂ ಮಾರ್ತಿದ್ರು ಅಂತ, ಹಣ್ಣು ಮಾರ್ತಾ ಇದ್ರು, ಫ್ರೂಟ್ಸ್ ಸೆಲ್ಲರ್ ಆಗಿದ್ರು.
ಹಣ್ಣು ಹಣ್ಣು ಫ್ರೂಟ್ಸ್.
ಈಗ ಇವರು ಎಳ್ನೀರ್ ಸೆಲ್ ಮಾಡ್ತಾ ಇದಾರೆ ಇಲ್ಲಿ. ಸೊ ನೀವು ಈ ಕಡೆ ಬಂದ್ರೆ ದಯವಿಟ್ಟು ಲಿಂಗರಾಜು ಅವ್ರ ಅಂಗಡಿಗೆ ಬನ್ನಿ, ಇವ್ರ ಎಳ್ನೀರು ಕುಡೀರಿ, ಫ್ರೆಶ್ ಆಗಿ ಸಿಗತ್ತೆ ಇಲ್ಲಿ. ಶುಭಂ ಎಲೆಕ್ಟ್ರಾನಿಕ್ ಶಾಪ್ ಇದೆ, ಅದ್ರ ಎದುರುಗಡೆನೆ ಇವ್ರ ಶಾಪ್ ಇರೋದು. ಮಾತೃಮಂಡಳಿ ಸರ್ಕಲ್ ಅಲ್ಲೇ ಇದೆ. ಬಂದ ತಕ್ಷಣ ಇಲ್ಲಿ ಗೊತ್ತಾಗತ್ತೆ, ಕಾರ್ನರ್ ಶಾಪ್ ಇವ್ರದೇನೆ. ಸೊ ಬನ್ನಿ, ಅವ್ರನ್ನ ಮಾತಾಡಿಸಿ, ಹಂಗೆ ಎಳ್ನೀರು ಕುಡೀರಿ. Thank you.